ಇಲ್ಲಂತೂ ಮಸಾಯಿ ಮನೆಗಳು ಸಿಕ್ಕಾಪಟ್ಟೆ ಜಾಸ್ತಿ ಇವೆ. ಮತ್ತೆ ಜನಗಳೆಲ್ಲ ಅವ್ರ ಮನೆ ಒಳಗಡೆ ಇರುವಾಗ ಅವರ ಪ್ರಾಣಿಗಳು ಎಲ್ಲಿರ್ತವೆ ಅಂದ್ರೆ ನೋಡಿ ಇಲ್ಲಿ ಬೇಲಿ ಹಾಕ್ಬಿಟ್ಟಿದ್ದಾರೆ, ಮಧ್ಯ ಗೇಟು. ಮಸಾಯಿ ಕತ್ತಿ ನೋಡೋಣ ಹೆಂಗಿದೆ ಅಂತ. ಇದ್ರಿಂದನೇ ಅವರು ಪ್ರಾಣಿ ಪಕ್ಷಿಗಳನ್ನೆಲ್ಲ ಬೇಟೆ ಆಡ್ಕೊಂಡು ತಿನ್ನೋದು. Brother, you use this for hunting? Goat, sheep, everything?
Sheep, goat.
ಕುರಿ ಕುರಿ ಕಂಡಿದ ತಕ್ಷಣ ಹೊಡೆದ್ ಬಿಡ್ತಾರೆ, ಬಲಿ ಕೊಟ್ಬಿಡ್ತಾರೆ.
Mood, like people are bring the problem sometimes.
Okay.
But not every.
Okay. When people bring problems, you just ಯಾರಾದ್ರೂ ದೇವರು ಮಸಾಯಿ ಜನಗಳ ಹಳ್ಳಿ ನೋಡಿದ್ರಿ, ಈಗ ಮಸಾಯಿ ಜನಗಳ ಮಕ್ಕಳ ಶಾಲೆ ನೋಡ್ತಾ ಇದೀವಿ ನಾವೀಗ.
Yes.
ಮಕ್ಕಳೆಲ್ಲ ಏನೇನ್ ಪಾಠ ಓದ್ತಾರೆ ನೋಡ್ರಿ ಇಲ್ಲಿ. ಟೇಬಲ್ಸು, ನಂಬರ್ಸು, ABCD ಕಲಿತಾರೆ. ಕುಸಮಾನ ಕುಂಡಿಕ, ಕುಸುಮನ ಕುಂಡಿಕ ಅಂದ್ರೆ ಬರೆಯೋದು ಮತ್ತೆ ಓದೋದಂತೆ. Anyone knows ABCD here? Anyone ABCD say, say.
F G K K K K L M N O P Q L M N O P Q R S T U V W X Y Z.
ABCD ಹೇಳ್ರಿ ಅಂದ್ರೆ ಹಾಡೇ ಹೇಳ್ಬಿಟ್ರು. Okay, now tables, two ones, two ones. Yes. Or else teacher, teacher. No. Tables, tables, two ones, two twos. Yes, say, say.
Mbili, tatu, nne, tano, sita, saba, nane, tisa, 10, tayari. Moja, mbili, tatu, nne, tano, sita, saba, nane, tisa, 10, tayari.
Jai Anjaneya. Anjaneya ಕಾಪಾಡ್ತಾನೆ. ಈ ಜನಗಳು ದುಡ್ಡು ಕಟ್ಬಿಟ್ಟು ಬೆಟ್ಟಿಂಗ್ ಆಟ ಆಡಲ್ಲ, ಸುಮ್ನೆ ಎಂಟರ್ಟೈನ್ಮೆಂಟ್ಗೋಸ್ಕರ ಅವ್ರವ್ರ ಆಟ ಆಡ್ತಾರೆ. ಬೆಂಕಿ ಹತ್ಕೋತ ಉಜ್ಜಿ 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 ಬೆಂಕಿ ಹತ್ಕೋತ ನೋಡಿ. ಕರೆಕ್ಟ್ ಆಗಿ 5 ನಿಮಿಷ ಒಂದ್ ಮರದಿಂದ ಇನ್ನೊಂದ್ ಮರಕ್ಕೆ ಉಜ್ಜಿದ್ರು. ಈಗ ಸಣ್ಣ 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 ಬೆಂಕಿ ಹತ್ಕೋತ ಇದೆ. ಗುರು, ಅಚಾನಕ್ ಬೆಂಕಿ ಹತ್ಕೊಂಡೇ ಬಿಡ್ತದೆ. ಇದಂತೂ ಪವಾಡನೇ ಸರಿ.